ನೀವು ಮುಂಜಾನೆ 3 ಗಂಟೆಗೆ ತೀವ್ರವಾದ ಎದೆನೋವಿನಿಂದ ಎಚ್ಚರಗೊಂಡಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ಬಳಿ ಸ್ಮಾರ್ಟ್ಫೋನ್ ಇಲ್ಲ, ಇಂಟರ್ನೆಟ್ ಇಲ್ಲ, ಹತ್ತಿರದ ವೈದ್ಯರು 40 ಕಿಲೋಮೀಟರ್ ದೂರದಲ್ಲಿದ್ದಾರೆ. ನೀವು ಏನು ಮಾಡುತ್ತೀರಿ? 80 ಕೋಟಿ ಭಾರತೀಯರಿಗೆ ಇದು ಕೇವಲ ಕಲ್ಪನೆಯಲ್ಲ, ಇದು ಅವರ ಜೀವನದ ಕಹಿ ವಾಸ್ತವ. ನಾವು ಭಾರತದ ಡಿಜಿಟಲ್ ಕ್ರಾಂತಿಯನ್ನು ಸಂಭ್ರಮಿಸುತ್ತೇವೆ. ಹೌದು, ಇದು ಅದ್ಭುತವಾಗಿದೆ. ಆದರೆ ನಾವು ಮಾತನಾಡದ ವಿಷಯವೆಂದರೆ, ಭಾರತದ ಅರ್ಧದಷ್ಟು ಜನರಿಗೆ ಇಂದಿಗೂ ಸರಿಯಾದ ಇಂಟರ್ನೆಟ್ ಸೌಲಭ್ಯವಿಲ್ಲ. ನೂರಾರು ಕೋಟಿ ಜನರಿಗೆ ಸ್ಮಾರ್ಟ್ಫೋನ್ಗಳನ್ನು ಖರೀದಿಸಲು ಸಾಧ್ಯವಿಲ್ಲ. ಹಳ್ಳಿಗಳಲ್ಲಿ ಅನಾರೋಗ್ಯ ಕಾಡಿದಾಗ ಜನರು ಅದೃಷ್ಟವನ್ನೇ ನಂಬಿರುತ್ತಾರೆ. ಅವರು ತುಂಬಾ ಸಮಯ ಕಾಯುತ್ತಾರೆ, ತುಂಬಾ ದೂರ ಪ್ರಯಾಣಿಸುತ್ತಾರೆ. ಅವರು ನಮ್ಮ ಡಿಜಿಟಲ್ ಆರೋಗ್ಯ ಸೇವೆಗಳಿಂದ ದೂರವಿದ್ದಾರೆ. ಇಲ್ಲಿಯವರೆಗೆ ಮಾತ್ರ. Dr Maya ಎಂಬುದು ವೈದ್ಯರಂತೆ ಯೋಚಿಸಲು ತರಬೇತಿ ಪಡೆದ ಕೃತಕ ಬುದ್ಧಿಮತ್ತೆಯಾಗಿದೆ. ಸರಳವಾದ ಬಣ್ಣದ ವ್ಯವಸ್ಥೆಯನ್ನು ಬಳಸಿ ಸೋಂಕಿಗೆ ನೀಲಿ, ತುರ್ತು ಸ್ಥಿತಿಗೆ ಕೆಂಪು, ಮಧ್ಯಮ ಆರೈಕೆಗೆ ಹಸಿರು. Dr Maya ಸಹಾಯ ಮಾಡುತ್ತಾರೆ. ಮಾಯಾ ಪ್ರತಿಯೊಬ್ಬರೂ ತಮ್ಮ ದೇಹವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತಾರೆ. ಅದಕ್ಕಾಗಿಯೇ ನಾವು ಪ್ರೇಮಾ ಕಿಯೋಸ್ಕ್ ಅನ್ನು ರಚಿಸಿದ್ದೇವೆ. ಪ್ರೇಮ ವೈಯಕ್ತಿಕ, ಸ್ಪಂದಿಸುವ, ಸಬಲೀಕರಣಗೊಳಿಸುವ ವೈದ್ಯಕೀಯ ನೆರವು. ಹಳ್ಳಿಗಳಲ್ಲಿ ಸ್ಥಾಪಿಸಲಾದ ಭೌತಿಕ ಕೇಂದ್ರವಿದು. ಯಾವುದೇ ಸ್ಮಾರ್ಟ್ಫೋನ್ ಅಥವಾ ಇಂಟರ್ನೆಟ್ ಅಗತ್ಯವಿಲ್ಲ. ಕೇವಲ ಒಬ್ಬ ಕಾಳಜಿಯುಳ್ಳ ವ್ಯಕ್ತಿ ಮತ್ತು ಅವರದ್ದೇ ಭಾಷೆಯಲ್ಲಿ ಮಾತನಾಡುವ ಕಿಯೋಸ್ಕ್ ಅಷ್ಟೇ ಸಾಕು. ನಾನು ಸ್ಪಷ್ಟವಾಗಿ ಹೇಳುತ್ತೇನೆ. ನೀವು ಪ್ರೇಮಾ ಕಿಯೋಸ್ಕ್ ಅನ್ನು ಬೆಂಬಲಿಸಿದಾಗ ನೀವು ದಾನ ನೀಡುತ್ತಿಲ್ಲ. ದಾನವು ಅವಲಂಬನೆಯನ್ನು ಸೃಷ್ಟಿಸುತ್ತದೆ. ಆದರೆ ಇದು ವಿಭಿನ್ನವಾಗಿದೆ. ಪ್ರೇಮಾ ಕಿಯೋಸ್ಕ್ ಒಂದು ಜೀವನರೇಖೆಯಾಗಿದೆ. ಇದು ಹೇಳುತ್ತದೆ, ಮುಂಬೈ ಅಥವಾ ದೆಹಲಿಯ ವ್ಯಕ್ತಿಯಂತೆಯೇ ನಿಮ್ಮ ಜೀವನವು ಸಮಾನ ಮೌಲ್ಯವನ್ನು ಹೊಂದಿದೆ. ನಿಮ್ಮ ಕುಟುಂಬವೂ ಅಷ್ಟೇ ಮುಖ್ಯ. ಅವರು ಕರುಣೆಯನ್ನು ಪಡೆಯುತ್ತಿಲ್ಲ, ಅವರು ತಮ್ಮ ಆರೋಗ್ಯ ಮಾಹಿತಿಯ ಹಕ್ಕನ್ನು ಪಡೆದುಕೊಳ್ಳುತ್ತಿದ್ದಾರೆ. ಇದು ಅವರದ್ದೇ ಆದ ಗೌರವವಾಗಿದೆ. ಪ್ರತಿ ಕಿಯೋಸ್ಕ್ಗೆ ಒಬ್ಬ ಸ್ಥಳೀಯ ಆಪರೇಟರ್ ಅಗತ್ಯವಿರುತ್ತದೆ. ಹೆಚ್ಚಾಗಿ ನಿವೃತ್ತರಾದ ಅಥವಾ ಹಿರಿಯ ವ್ಯಕ್ತಿಗಳು ಇದರಲ್ಲಿ ತೊಡಗಿಸಿಕೊಳ್ಳಬಹುದು. ಅವರು ತಮ್ಮ ನೆರೆಹೊರೆಯ ಆರೋಗ್ಯ ಮಾರ್ಗದರ್ಶಕರಾಗುತ್ತಾರೆ. ಹಿರಿಯರು ತಮ್ಮ ಸಮುದಾಯಕ್ಕೆ ಆಶೀರ್ವಾದವಾಗಿ ಬದಲಾಗುವುದನ್ನು ನಾವು ನೋಡಿದ್ದೇವೆ. ಈ ಕಿಯೋಸ್ಕ್ ಎರಡು ರೀತಿಯಲ್ಲಿ ಗುಣಪಡಿಸುತ್ತದೆ. ಇದು ಸಹಾಯ ಬಯಸುವವರಿಗೆ ಸೇವೆ ನೀಡುತ್ತದೆ ಮತ್ತು ಅದನ್ನು ನೀಡುವವರಿಗೆ ಗೌರವವನ್ನು ನೀಡುತ್ತದೆ. ಒಂದು ಪ್ರೇಮಾ ಕಿಯೋಸ್ಕ್ ಇಡೀ ಹಳ್ಳಿಗೆ, ಅಂದರೆ ಸುಮಾರು 5000 ಜನರಿಗೆ ಸೇವೆ ಸಲ್ಲಿಸಬಹುದು. ಆರೋಗ್ಯ ಸೇವೆ ಎಲ್ಲರ ಹಕ್ಕು ಎಂದು ನೀವು ನಂಬಿದರೆ, ಪ್ರೇಮಾ ಕಿಯೋಸ್ಕ್ ಬಗ್ಗೆ ಯೋಚಿಸಿ. ಒಂದನ್ನು ದಾನ ಮಾಡಿ ಅಥವಾ ಪ್ರಾಯೋಜಿಸಿ. ಇದು ಬಡವರಿಗೆ ನೀಡುವ ದಾನವಲ್ಲ, ನಿಮ್ಮ ಸಹವರ್ತಿಗಳ ಘನತೆಯನ್ನು ಗೌರವಿಸುವ ಕೆಲಸ. ಮಾಯಾ ಸಿದ್ಧರಾಗಿದ್ದಾರೆ. ಕಿಯೋಸ್ಕ್ಗಳು ಸಿದ್ಧವಾಗಿವೆ. ಕೇವಲ ಒಂದು ಪ್ರಶ್ನೆ, ನಾವು ಸಿದ್ಧರಿದ್ದೇವೆಯೇ? ನಮ್ಮೊಂದಿಗೆ ಕೈಜೋಡಿಸಿ.